ಹಾಯ್ ಫ್ರೆಂಡ್ಸ್, ನಾನಿವತ್ತು ತುಂಬ ಆರೋಗ್ಯಕರವಾದ ಕಡಲೆಕಾಳಿಂದ ರಸಂ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 250 ಗ್ರಾಮಷ್ಟು ಕಡಲೆಕಾಳನ್ನು ನೈಟ್ ನೆನೆಸಿದ್ದೀನಿ. ಮಾರ್ನಿಂಗ್ ಈ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ನೋಡಿ, ನೆನೆಸಿ ಈ ರೀತಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಕುಕ್ಕರ್ಗೆ ನಾನು ಇದನ್ನು ಹಾಕಿ ಒಂದು 3 ವಿಷಲನ್ನು ಕೂಗಿಸ್ತೀನಿ. 3 ವಿಷಲ್ ಕೂಗಿಸಿದ್ರೆ ತುಂಬ ನುಣ್ಣಗೆ ಬೇಯುತ್ತೆ. ಆಮೇಲೆ ಆ ನೀರಿಂದ ರಸಂ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾನು ಕಡಲೆಕಾಳನ್ನು ಈಗ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಕಡಲೆಕಾಳು ಕುಕ್ಕರ್ಗೆ ಹಾಕಿದ್ದೀನಿ. ಈಗ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕೊಳ್ಳಿ ಬೇಯೋದಕ್ಕೆ. ಅಂದರೆ ನಿಮಗೆ ಎಷ್ಟು ರಸಂ ಬೇಕೋ ಅಷ್ಟು ಮಾತ್ರ ಹಾಕೊಳ್ಳಿ, ತುಂಬ ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ. ಮತ್ತು ಉಪ್ಪು ಹಾಕ್ತಾ ಇದ್ದೀನಿ ನಾನು, ಬೇಯೋದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಬೇಕು ಅಂದರೆ ರಸಮ್ಗೆ ಹಾಕೋಬೋದು. ಕಡಲೆಕಾಳು ಬೇಯೋದಕ್ಕೆ ಉಪ್ಪು ಹಾಕೊಳ್ಳಿ ಫಸ್ಟು. ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ ನಾನು. 3 ವಿಷಲ್ ಆದರೆ ಸಾಕು, ಚೆನ್ನಾಗಿ ನುಣ್ಣಗೆ ಬೆಂದಿರುತ್ತೆ ಕಡಲೆಕಾಳು. ಯಾಕಂದರೆ ನಾವು ನೀರಲ್ಲಿ ನೆನೆಸಿರ್ತೀವಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಈ ಕಡಲೆಕಾಳು ರಸಂ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಗ್ಗರಣೆಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತು ಒಂದು 2 ಸ್ಪೂನಷ್ಟು ಮನೇಲೇ ಮಾಡಿರೋ ಸಾಂಬಾರು ಪೌಡರ್, ಅಂದರೆ ಹುಳಿ ಸಾಂಬಾರು ಮಾಡ್ತೀವಲ್ಲ ಆ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಮತ್ತು ಒಂದು 2ರಿಂದ 3 ಸ್ಪೂನ್ ತೆಂಗಿನಕಾಯಿ ತುರಿ, ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆ. ಹಿಂಗೆ ಬೇಕಾದರೂ ಹಾಕೋಬೋದು, ಕೆಲವರು ಬೆಲ್ಲ ಕೂಡ ಹಾಕ್ತಾರೆ. ನನಗೆ ಅಷ್ಟು ಸಿಹಿ ಇಷ್ಟ ಆಗೋದಿಲ್ಲ, ಖಾರ ಖಾರವಾಗಿರಬೇಕು ರಸಮು, ಅದಕ್ಕೆ ನಾನು ಬೆಲ್ಲ ಹಾಕ್ತಾ ಇಲ್ಲ. ನೀವು ಬೇಕು ಅಂದರೆ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಮೇನ್ ಹುಣಸೆ ರಸ, ಹುಣಸೆ ಹಣ್ಣನ್ನ ನೀರಲ್ಲಿ ನೆನೆಸಿದ್ದೀನಿ ತೊಳೆದ್ಬಿಟ್ಟು. ಹುಣಸೆ ರಸ ಹಾಕ್ಲೇಬೇಕು ರಸಮ್ಗೆ. ಮತ್ತು ಕಾಳು ಅಂದರೆ ಕಡಲೆಕಾಳು ಒಗ್ಗರಣೆಗೆ ಕಾಯಿ ತುರಿ, ಕಾಯಿ ನಾನು ಒಂದು 7ಅಷ್ಟು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕಿದ್ರೆ ಜಾಸ್ತಿ. ಮತ್ತು ಮೆಣಸಿನ್ಕಾಯಿ ರೆಡ್ ಚಿಲ್ಲಿ ತೊಗೊಂಡಿದ್ದೀನಿ, ಅಂದರೆ ಹಸಿ ಮೆಣಸಿನ್ಕಾಯಿ ಒಳಗಡೆ ಹಣ್ಣಾಗಿರುತ್ತಲ್ಲ ಆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರವಾಗಿರುತ್ತೆ ಇದು, ತುಂಬ ಖಾರ ಇರುತ್ತೆ. ಮತ್ತು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ನಾನು ಒಣ ಕರ್ಬೇವಿನ ಸೊಪ್ಪನ್ನೇ ತೊಗೊಂಡಿದ್ದೀನಿ, ಒಣಗಿಸಿಟ್ಟಿರ್ತೀನಿ ನಾನು, ಅದನ್ನೇ ತೊಗೊಂಡಿದ್ದೀನಿ. ಹಸಿದಿಲ್ಲ ಅಂದಾಗ ನಾನು ಇದನ್ನು ಯೂಸ್ ಮಾಡ್ತೀನಿ. ನೋಡಿ, ನಾನೀಗ ಒಗ್ಗರಣೆಗೆ ಬೌಲ್ ಇಟ್ಟಿದ್ದೀನಿ, ಸಾಂಬಾರು ಅದೇ ರಸಂ ಮಾಡೋದಕ್ಕೆ. ಗ್ಯಾಸ್ ಆನ್ ಮಾಡಿ ಬೌಲ್ ಇಟ್ಟಿದ್ದೀನಿ. ಮೊದಲಿಗೆ ನಾವು ಎಣ್ಣೆ ಅಂದರೆ ಕುಕ್ಕಿಂಗ್ ಆಯಿಲನ್ನು ಹಾಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದಿದೆ, ಈಗ ನಾನೀಗ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕೊಳ್ಳೋಣ, ಬೆಳ್ಳುಳ್ಳಿ, ಈಗ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು, ಹುಣಸೆ ರಸ. ಈ ಹುಣಸೆ ರಸ ಹಾಕಿದ್ಮೇಲೆ ಅರಿಶಿಣದ ಪೌಡರ್ ಮತ್ತು ಮನೇಲೇ ಮಾಡಿರ್ತೀವಲ್ಲ ಆ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಉಪ್ಪು. ಉಪ್ಪು ಕೂಡ ಕಡಲೆಕಾಳು ಬೇಯೋದಕ್ಕೆ ಹಾಕಿರ್ತೀವಿ, ಸ್ವಲ್ಪ ಸಾಂಬಾರ್ಗೆ ಒಂದು ಸ್ವಲ್ಪ ಹಾಕೊಳ್ಳೋಣ. ಇದೊಂದು ಕುದಿ ಬಂದಮೇಲೆ ನಾವು ಕಡಲೆಕಾಳು ರಸನ ಅಂದರೆ ಕಡಲೆಕಾಳು ಬೇಯಿಸಿರ್ತೀವಲ್ಲ ಆ ನೀರನ್ನು ಇದಕ್ಕೆ ಹಾಕೋಬೇಕು. ನೋಡಿ, ಇದು ಕುದಿಬೇಕು ಸ್ವಲ್ಪ. 3 ವಿಷಲ್ ಕೂಗಿಸ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಕಡಲೆಕಾಳು. ನೆನೆಸಿರ್ತೀವಲ್ಲ, ತುಂಬ ನುಣ್ಣಗೆ ಚೆನ್ನಾಗಿ ಬೇಯುತ್ತೆ. ಈಗ ಈ ಕಡಲೆಕಾಳು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಕಡಲೆಕಾಳು ಮತ್ತು ನೀರನ್ನ ಈಗ ಈ ನೀರನ್ನು ನಾನು ಒಗ್ಗರಣೆ ಹಾಕಿದ್ದೀನಲ್ಲ ಅದಕ್ಕೆ ಸೇರಿಸ್. ನೋಡಿ, ನಾವು ಸಾಂಬಾರು ಪೌಡರ್ ಹಾಕಿದ್ವಲ್ಲ, ಹುಣಸೆ ರಸ ಎಲ್ಲ ಕುದೀತಾ ಇದೆ. ಈಗ ನಾನು ಇದಕ್ಕೆ ಕಡಲೆಕಾಳು ನೀರನ್ನು ಸೇರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ ಆಗಿದೆ ನಮ್ಮ ರಸಮ್ಮು. ನೀರು ಥರನೇ ಇರುತ್ತೆ. ರೈಸಿಗೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ಗಂತೂ ಸೂಪರಾಗಿರುತ್ತೆ. ಈಗ ಒಂದು ಕುದಿ ಬರಬೇಕಿದು. ಈಗ ನಾನು ಇದಕ್ಕೆ ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕಿದ್ರೆ. ಮತ್ತು ಕೊತ್ತಂಬರಿ ಸೊಪ್ಪು. ಒಂದು ಕುದಿ ಬಂದರೆ ಸಾಕು, ಕಡಲೆಕಾಳು ರಸಂ ರೆಡಿ ಆಗುತ್ತೆ. ನೋಡಿ, ಸಾಂಬಾರು ಕುದೀತಾ ಇದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಒಂದು ಕುದಿ ಬಂದರೆ ಸಾಕು. ಈಗ ನಾನು ಪಕ್ಕದಲ್ಲಿ ಮತ್ತೊಂದು ಗ್ಯಾಸ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ. ಕಾಳು ಒಗ್ಗರಣೆ ಮಾಡೋದಕ್ಕೆ ಕಡಲೆಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಸಾರು ಕುದೀತಾ ಇದೆ. ಕೊನೆಯಲ್ಲಿ ನಾನು ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಕಿದ್ರೇ ಇದು ಟೇಸ್ಟ್ ಬರೋದು. ನಾನು ಮಿಸ್ ಮಾಡ್ಕೊಂಡೆ, ಅಂದರೆ ಮರ್ತು ಬಿಟ್ಟಿದ್ದೆ. ಕೊನೆಯಲ್ಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಸಾಂಬಾರು ರೆಡಿ ಆಯ್ತು ಈಗ, ಅಂದರೆ ರಸಂ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ತೀನಿ. ಎಣ್ಣೆ ಈಗ 2 ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿದ್ದೀನಿ. ಕಾದಿದೆ. ಈಗ ಸಾಸಿವೆ ಹಾಕ್ತಾ ಇದ್ದೀನಿ. ಕಾಳಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನೋಡಿ, ಈಗ ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಫ್ರೈ ಆಗಿದೆ. ಇದಕ್ಕೆ ನಾನು ಕಡಲೆಕಾಳನ್ನು ಸೇರಿಸ್ತೀನಿ. ಕಡಲೆಕಾಳು ಹಾಕಿದ್ದೀನಿ. ಇವಾಗ ಕಾಯಿ ತುರಿ ಕೂಡ ಹಾಕ್ತೀನಿ ಇದಕ್ಕೂ ಕೂಡ ಒಗ್ಗರಣೆಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ಕಾಯಿ ಫ್ರೈ ಆಗಬೇಕು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಹಾಕಿದ್ದೀನಿ. ಒಂದು 5 ನಿಮಿಷ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಕಡಲೆಕಾಳು ಒಗ್ಗರಣೆ, ಕಡಲೆಕಾಳು ಉಶ್ಲಿ ಅಂತೀವಲ್ಲ, ಅದು ರೆಡಿ ಆಯಿತು. ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದು. ಈ ರೀತಿ ಒಗ್ಗರಣೆ ಮಾಡಿದ್ರೆ ಮಕ್ಕಳು, ದೊಡ್ಡವರು ಎಲ್ಲರೂ ತಿಂತಾರೆ. ರಸಂ ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಈ ರಸಂನ, ಕಡಲೆಕಾಳು ರಸಂನ. ನೋಡಿ, ಈಗ ಕಡಲೆಕಾಳು ಉಶ್ಲಿ ಮತ್ತೆ ರಸಂ ಎರಡೂ ರೆಡಿಯಾಗಿದೆ. ಈಗ ನಾನು ಬೌಲ್ಗೆ ಸರ್ವ್ ಮಾಡ್ತೀನಿ. ಬಿಸಿ ಬಿಸಿ ರೈಸ್ಗಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಈ ಸಾಂಬಾರ್. ನಾನೀಗ ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ ಈ ಕಡಲೆಕಾಳು ರಸಂ. ಬಿಸಿ ಬಿಸಿ ರೈಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಬೌಲ್ಗೆ ಸರ್ವ್ ಮಾಡಿದ್ದೀನಿ ಕಡಲೆಕಾಳು ರಸಮನ್ನು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ನಾನೀಗ ಕಡಲೆಕಾಳು ಉಶ್ಲಿ ಕೂಡ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನಾವು ಗಣೇಶ ಹಬ್ಬಗಳಲ್ಲಿ, ಸಂಕಷ್ಟ ಚತುರ್ಥಿಗೆಲ್ಲ ಈ ಕಡಲೆಕಾಳು ಉಶ್ಲಿ ಮಾಡೇ ಮಾಡ್ತೀವಿ. ಬೇಕು ಅಂದಾಗ ಈ ರೀತಿ ಸಾಂಬಾರು ಕೂಡ ಆಗುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಸಡನ್ನಾಗಿ ಮಾಡ್ಬೋದು ಕುಕ್ಕರಲ್ಲಿ. ಅಂದರೆ ಕಡಲೆಕಾಳು ನೆನೆಸಿದ್ರೆ ಸಡನ್ನಾಗಿ ಮಾಡ್ಬೋದು, ಇಲ್ಲ ಅಂದರೆ ಬಿಸಿನೀರಲ್ಲಿ ನೆನೆಸಿದ್ರೆ ಒನ್ ಅವರ್ಗೆ ನೆನೆಯುತ್ತೆ ಕಡಲೆಕಾಳು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತರಕಾರಿ ಏನೂ ಇಲ್ಲ ಅಂದಾಗ ಕೂಡ ನಾವು ಈ ರೀತಿ ರಸಮನ್ನು ಮಾಡ್ಕೋಬೋದು. ನೋಡಿ, ಕಡಲೆಕಾಳು ಉಶ್ಲಿ ರೆಡಿಯಾಗಿದೆ. ಕಡಲೆಕಾಳು ರಸಂ ಕೂಡ ರೆಡಿಯಾಗಿದೆ. ಕಡಲೆಕಾಳು ರಸಂ ಆ್ಯಂಡ್ ಕಡಲೆ ಉಸ್ಲಿ ಎರಡೂ ರೆಡಿಯಾಗಿದೆ. ಈ ರೆಸಿಪಿ ಅಂದರೆ ಕಡಲೆಕಾಳು ರಸಂ ರೆಸಿಪಿ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಹೊಸ ಹೊಸ ರೆಸಿಪಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೊಸ ಹೊಸ ವಿಡಿಯೋ, ಹೊಸ ಹೊಸ ವ್ಲಾಗು, ರೆಸಿಪಿನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ take care, bye friends. Okay, bye.